ನಮಸ್ತೆ, ಬಸವ ಆಕ್ವಾ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಹೀಲರ್ ಸುಮತಿ ಮಾತಾಡೋದು. ಎಲ್ಲರೂ ಹೇಳ್ತಿರ್ತೀರಲ್ವ ಫಿಶರ್ ಅಂತ, ಏನಲ್ ಫಿಶರ್ ಆಗಿರುತ್ತೆ. ತುಂಬ ಜನ ಕೇಳ್ತಾರೆ, ಬರ್ನಿಂಗ್ ಇರುತ್ತೆ, ಕೆಲವರಿಗೆ ಇಚ್ಚಿಂಗ್ ಇರುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಆ ಭಾಗದಲ್ಲಿ ಸ್ವಲ್ಪ ಉಬ್ಬುದಂಗಿರುತ್ತೆ ಹೇಳ್ತಾ ಇರ್ತಾರೆ ಎಲ್ಲರೂ ಬಂದಾಗ. ಅದಕ್ಕೊಂದು ಸಿಂಪಲಾಗಿ ಒಂದು 5 ಕಲರ್ ಇರುತ್ತೆ, ಆ ಕಲರ್ನ ಹೇಳ್ತೀನಿ. ಒಂದ್ರ ಮೇಲೆ ಒಂದ್ರಂತ ಇಟ್ಟರೆ ಆಯಿತು. ಈ ಬಲಗೈ ಬರುತ್ತಲ್ವಾ, ಬಲಗೈ ಹೆಬ್ಬೆರಳು ತಗೋಬೇಕು. ಫಸ್ಟು ಇಲ್ಲಿ ಕಾಣುವ ಹಾಗೆ ಈ ಡಾರ್ಕ್ ಬ್ಲೂ ಕಲರ್ನ ಈ ಬಲಗೈ ಬರುತ್ತಲ್ವ, ಬಲಗೈದು ಹೆಬ್ಬೆರಳು ಮೂಲ ಬರುತ್ತೆ ನೋಡಿ, ಇಲ್ಲಿ ಜಾಯಿಂಟ್ ಫಸ್ಟ್ ಕೆಳಗಡೆಗೆ ಇಲ್ಲಿ ಒಂದು ಡಾಟ್ ಇಡೋದು, ಈ ಥರ ಡಾಟ್ ಇಟ್ಟು ಅದಾದ ನಂತರ ಈ ಸ್ಕೈ ಬ್ಲೂ ಕಲರ್ ಬರುತ್ತೆ, ಸ್ಕೈ ಬ್ಲೂ ಇದನ್ನು ಇನ್ನೊಂದು ಅದ್ರ ಮೇಲ್ಗಡೆಗೆ ಒಂದು ಡಾಟ್ ಇಟ್ಟರೆ ಆಯ್ತು ನೋಡಿ, ಇಲ್ಲಿ ಡಾಟ್ ಇಡೋದು. ಅದಾದ ನಂತರ ಗ್ರೀನ್ ಕಲರ್ ತಗೋಬೇಕು, ಗ್ರೀನ್ ಅದ್ರ ಮೇಲ್ಗಡೆ ಇಟ್ಟರೆ ಆಯಿತು ನೋಡಿ, ಇಲ್ಲಿ ಗ್ರೀನ್ ಕಲರ್ ಡಾಟ್. ಅದಾದ ನಂತರ ಆರೆಂಜ್ ನೋಡಿ, ಈ ಥರ ಆರೆಂಜ್ ಇಲ್ಲಿ, ಈ ಆರೆಂಜ್ ಕಲರ್ನ ನೋಡಿ ಈ ಗ್ರೀನ್ ಆದಮೇಲೆ ಅದ್ರ ಮೇಲ್ಗಡೆ ಒಂದು ಡಾಟ್ ಇಟ್ಟರೆ ಆಯ್ತು, ಇಲ್ಲಿ ಆರೆಂಜ್ ಡಾಟ್. ಅದಾದ ನಂತರ ಈ ಪಿಂಕ್ ಬರುತ್ತೆ, ಪಿಂಕ್ನ ನೋಡಿ ಒಂದು ಸ್ವಲ್ಪ ಮೇಲಕ್ಕೆ ಬಂದು ಈ ಥರ ಇಲ್ಲಿ ಇಟ್ಟರೆ ಆಯಿತು ನೋಡಿ ಇಲ್ಲಿ, ಓಕೆನಾ. ಲಾಸ್ಟ್ ಇಲ್ಲಿ ಈ ಮಧ್ಯಕ್ಕೆ ಬಂದು ಒಂದು ಡಾಟ್ ಇಡಿ. ಇದನ್ನು ದಿನಾ ಹಾಕ್ತಾ ಬನ್ನಿ. ಈ ಕಲರ್ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ, ಕೆಲವ್ರಿಗೆ ಬೇಗ ರಿಸಲ್ಟ್ ಸಿಗುತ್ತೆ, ಕೆಲವ್ರಿಗೆ ಸ್ವಲ್ಪ ನಿಧಾನವಾಗಿ ಸಿಗುತ್ತೆ. ಇದನ್ನು ಅಪ್ಲೈ ಮಾಡೋದಂತೂ ಖಂಡಿತ ಮಾಡಿ. ಒಂದು ನೀವು ಅಪ್ಲೈ ಮಾಡ್ತಾ ಎಷ್ಟು ದಿನ ಮಾಡಬೇಕಂತ ಕೆಲವ್ರು ಕೇಳ್ತಾನೆ ಇರ್ತಾರೆ, ನಿಮ್ಮ ರಿಸಲ್ಟ್ ಪ್ರಕಾರ ನೀವು ಅಪ್ಲೈ ಮಾಡ್ತಾ ಬನ್ನಿ, ಆಯಿತಾ. ಇದ್ರ ಜೊತೆಗೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಹುಳಿ ಮಸಾಲ ಪದಾರ್ಥಗಳನ್ನು ಕಡಿಮೆ ಮಾಡಬೇಕು. ಹಾಗೆ ಎಲ್ಲ ಕೋಲ್ಡ್ ತಿನ್ನುವಂಥದ್ದು ಇರುತ್ತೆ, ಕೆಲವರು ಕೋಲ್ಡ್ ತಿಂದರೆ ಜಾಸ್ತಿ ಆಗುತ್ತೆ ಇದು, ಅದನ್ನು ಕೂಡ ಕಡಿಮೆ ಮಾಡಿ. ಸ್ವೀಟ್ಸ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಕೆಲವ್ರಿಗೆ ಇಚ್ಚಿಂಗ್ ಇದ್ದರೆ ಸ್ವೀಟ್ಸ್ ಎಲ್ಲ ತಿಂದರೆ ಜಾಸ್ತಿ ಆಗ್ತಾ ಬರುತ್ತೆ, ಇದನ್ನು ಅವಾಯ್ಡ್ ಮಾಡಿ. ಇಷ್ಟು ಮಾಡಿಕೊಂಡು ದಿನ ಈ ಕಲರ್ ಅಪ್ಲೈ ಮಾಡಿದ ಹೌದಾದರೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಒಂದಷ್ಟು ದಿನ ಹಾಕ್ತಾ ಬನ್ನಿ, ಒಂದು ತಿಂಗಳು 15 ದಿನಕ್ಕೋ ಒಬ್ಬೊಬ್ರಿಗೆ ಒಂದೊಂದು ಥರ ರಿಸಲ್ಟ್ ಸಿಗುತ್ತೆ. ಆ ಥರ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ನೀವು ಹಾಕ್ಕೊಂಡು ಬರಬೇಕಾಗುತ್ತೆ. ಇದೇ ಅಕ್ಟೋಬರ್ 6ರಿಂದ colortherapy ಕೋರ್ಸ್ ನಡೆಯುತ್ತೆ, ಎಲ್ಲರೂ ಕೂಡ ಜಾಯ್ನ್ ಆಗಿ. ಈ ಥರ ತುಂಬ ನಿಮಗೆ ಕಲರ್ಸ್ ಬಗ್ಗೆ ಹೇಳ್ತಾ ಹೊರ್ತಾರೆ, ಎಲಿಮೆಂಟ್ಸ್ ಬಗ್ಗೆ ಹೇಳ್ತಾರೆ. ಈಗ ತುಂಬ ತುಂಬ ಜನ, ಎಷ್ಟೋ ಜನ ಸೇರಿ ಕೂಡ ಪದೇ ಪದೇ ಕಲರ್ಸ್ ಥೆರಪಿ ಕ್ಲಾಸ್ಗೆ ಜಾಯ್ನ್ ಆಗ್ತಾರೆ. ಯಾಕಂದರೆ ಬೇರೆ ಬೇರೆ ಥರದ್ದು ಹೇಳ್ಕೊಡ್ತಾ ಬರ್ತಾರೆ ಸರ್, ಪ್ರತಿಯೊಂದು ಕ್ಲಾಸಲ್ಲೂ ವಿಭಿನ್ನವಾಗಿ ಹೇಳ್ಕೊಡ್ತಾರೆ. ಎಲ್ಲರೂ ಕೂಡ ಜಾಯ್ನ್ ಆಗಿ. ನಮಸ್ತೆ.